ಇನ್ನು ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರುವಂತಹ DK ಶಿವಕುಮಾರ್ಗೆ ಮೂಗುದಾರ ಹಾಕ್ತಿದ್ದಾರೆ ಅಂತ ನಿನ್ನೆ ಬಿಜೆಪಿ MLC CT Ravi ಅವರು ಹೇಳಿಕೆಯನ್ನ ಕೊಟ್ಟಿದ್ದರು. ಈ ಮಾತು ಎಷ್ಟು ನಿಜನೋ ಹೌದೋ ಅಲ್ವೋ ಅದು ಗೊತ್ತಿಲ್ಲ. ಆದ್ರೆ ಕಾಂಗ್ರೆಸ್ ಅಲ್ಲಿ ಹೆಚ್ಚುವರಿ DCM ಕೂಗು ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಸಿಎಂ ವಾರ್ನ್ ಮಾಡಿದ್ರು ಕೂಡ ಸಚಿವ ರಾಜಣ್ಣ ಮಾತ್ರ DK Shivakumar ವಿರುದ್ಧವಾಗಿ ಟಾಂಗ್ ಕೊಡೋದನ್ನ ಮುಂದುವರಿಸ್ತಾ ಇದ್ದಾರೆ. ಇವತ್ತು DK ಮತ್ತು ರಾಜಣ್ಣ ನಡುವಿನ ಮಾತಿನ ಕದನ ಹೇಗಿತ್ತು ಬನ್ನಿ ತೋರಿಸ್ತೀವಿ.
CM ಸ್ಥಾನ ಈಗ ಖಾಲಿ ಇಲ್ಲ, ಭರ್ತಿ ಮಾಡೋಕ್ಕೆ. DCM ಸ್ಥಾನಗಳು ಖಾಲಿ ಇವೆ, ಅದನ್ನು ಭರ್ತಿ ಮಾಡಿ ಅಂತ ಹೇಳಿದ್ದೀವಿ ಅಷ್ಟೇ.
ಭಾಳ ಸಂತೋಷ, ಭಾಳ ಸಂತೋಷ. ಟೈಮ್ ಎಲ್ಲ ವೇಸ್ಟ್ ಮಾಡಬಾರ್ದು.
ನನಗೇನು DK Shivakumar ಹೇಳ್ದಂಗೆ ನಾವು ನಡ್ಕೋಬೇಕು ಅಂತ ಏನಿಲ್ಲ, ನಮಗೆ ಸ್ವಂತ ಬುದ್ಧಿ ಇದೆ.
ಕಾಂಗ್ರೆಸ್ನೊಳಗೆ DCM ಪ್ಲಸ್ KPCC ಅಧ್ಯಕ್ಷ ಹುದ್ದೆ ಬಗೆಗಿನ ಚರ್ಚೆ ಕಾವೇರಿದೆ. ಯಾರು ಏನೇ ಹೇಳಿ ಸಿಎಂ ಕುರ್ಚಿ ಮೇಲೆ DCM ಡಿಕೆ ಕಣ್ಣಿಟ್ಟಾಗಿದೆ. ಆದರೆ ಡಿಕೆ ಅದಕ್ಕೂ ಮೊದಲೇ DCM ಮತ್ತು KPCC ಸ್ಥಾನ ಉಳಿಸಿಕೊಳ್ಳಲು ಫೈಟ್ ಮಾಡಬೇಕಿದೆ. ಅದಕ್ಕೆ ಕಾರಣ ರಾಜಣ್ಣ ನಿನ್ನೆ ಡಿಕೆಗೆ ನೆನಪಿಸಿದ್ದ ಈ ಮಾತು.
ಏನಂತ ಮಾಡಿದ್ರು? ಫಸ್ಟ್ ಪಾಯಿಂಟ್ ಏನು ಹೇಳಿದ್ರು? Siddaramaiah will be the chief minister of Karnataka, ಹೌದಲ್ವಾ? ಫಸ್ಟ್. ಸೆಕೆಂಡ್ ಏನು ಹೇಳಿದ್ರು? DK Shivakumar will be the lone DCM ಅಂತ ಹೇಳಿದ್ರು. ಮೂರನೇದು ಏನು ಹೇಳಿದ್ರು? He will be continue as president till the parliament elections ಅಂತ ಮೂರು ಜನ ಹೇಳಿದ್ದು. ಮೂರು ಅವ್ರು ಜ್ಞಾಪಿಸ್ತೀನಿ ಅಷ್ಟೇ.
He will continue as president till parliament election. Rajanna ಮಾತು ನೋಡಿ ಎಂಥ ಮಾರ್ಮಿಕ. ಲೋಕ ಚುನಾವಣೆ ಮುಗಿದಿದೆ, ಡಿಕೆ ಪ್ರೆಸಿಡೆಂಟ್ ಆಮೇಲೆ ಕುರ್ಚಿ ಬಿಡಬೇಕು ಅನ್ನೋದನ್ನ ಸೂಚ್ಯವಾಗಿ ನೆನಪಿಸಿದ್ದಾರೆ.
DK Shivakumar ಅವ್ರನ್ನ ಸಿಎಂ ಮಾಡ್ಬೇಕು ಅನ್ನೋಂಥ ಒತ್ತಾಯ ಬರ್ತಾ ಇದೆ ಸರ್.
ಮಾಡಲಿ, ಹೈಕಮಾಂಡ್ ತಾನೇ ತೀರ್ಮಾನ ಮಾಡೋದು. ಈಗ ಸಿದ್ದರಾಮಯ್ಯನವ್ರನ್ನು CM ಮಾಡಿದ್ಯಾರು? ಹೈಕಮಾಂಡ್ ಅಲ್ವಾ? ಈಗ ಸಿದ್ದರಾಮಯ್ಯನವ್ರದ್ದು ಅನೌನ್ಸ್ಮೆಂಟ್ ಮಾಡಿದ್ರು ಡೆಲ್ಲಿನಲ್ಲಿ, ನೀವೆಲ್ಲ ರಿಲೇ ಮಾಡಿದ್ರಿ. ಏನಂತ ಮಾಡಿದ್ರು? ಫಸ್ಟ್ ಪಾಯಿಂಟ್ ಏನು ಹೇಳಿದ್ರು? Siddaramaiah will be the chief minister of Karnataka, ಹೌದಲ್ವಾ? ಫಸ್ಟ್. ಸೆಕೆಂಡ್ ಏನು ಹೇಳಿದ್ರು? DK Shivakumar will be the lone DCM ಅಂತ ಹೇಳಿದ್ರು. ಮೂರನೇದು ಏನು ಹೇಳಿದ್ರು? He will be continue as president till the parliament elections ಅಂತ ಮೂರು ಜನ ಹೇಳಿದ್ದು. ಮೂರು ಅವ್ರು ಜ್ಞಾಪಿಸ್ತೀನಿ ಅಷ್ಟೇ.
ಅಲ್ಲ, ಲಿಂಗಾಯತ್ ಸಮುದಾಯದವರು ಕೂಡ ದೆಹಲಿಗೆ ಹೋಗಿದ್ದಾರೆ, ಒಂದು 10-15 ಶಾಸಕರು ಕೂಡ ಅವರು ಒತ್ತಾಯ ಮಾಡ್ತಾ ಇದ್ದಾರೆ ಸರ್, ಅಧ್ಯಕ್ಷ ನಮಗೆ ಕೊಡಿ, ಲಿಂಗಾಯತರು ಕೊಡಿ ಅಂತ.
ಕೇಳಿದ್ರೆ ತಪ್ಪೇನಿದೆ ರೀ, ಕೊಡ್ಬೇಕ್ರಿ. ನೋಡಿ, ಯಾಕೆ ನಾನು ಮೊದಲೇ ಹೇಳಿದ್ದೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಅವರ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಅವ್ರಿಗೆ ಅರ್ಹತೆ, ಅವರಿಗೆ ಹಕ್ಕಿದೆ. ಆ ಹಕ್ಕನ್ನು ಪ್ರತಿಪಾದನೆ ಮಾಡೋದಕ್ಕೆ ನಾವು ಆಕ್ಷೇಪಣೆ ಮಾಡೋದು ಸರಿಯಲ್ಲ.
ಒಳಬೇಗುದಿ ತೋರಿಸದೆ ಸಂತೋಷ ಸಂತೋಷ ಎಂದ ಡಿಕೆ. ರಾಜಣ್ಣ ಹೇಳಿಕೆಗೆ ಒಳ ಒಳಗೆ ಕ್ರೋಧಗೊಂಡಿದ್ರು ಅದನ್ನ ತೋರಿಸಿಕೊಳ್ಳದ ಡಿಕೆ ಸಾಹೇಬ್ರು ಸಂತೋಷ ಸಂತೋಷ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಭಾಳ ಸಂತೋಷ, ಭಾಳ ಸಂತೋಷ. ಟೈಮ್ ಎಲ್ಲ ವೇಸ್ಟ್ ಮಾಡಬಾರ್ದು. ಅದಕ್ಕೆ ಏನೇನು ಬೇಕೋ ಅದಕ್ಕೆಲ್ಲ ಪಾಪ ಎಲ್ಲ ಪರಿಹಾರ ಎಲ್ಲೆಲ್ಲಿ ಕಂಡು ಹಿಡಬೇಕೋ ಔಷಧಿ. ಈಗ ಡಾಕ್ಟ್ರ್ ಹತ್ರಕ್ಕೆ ಹೋದರೆ ಅವ್ರೊಂದು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ಇನ್ನೊಬ್ರ ಹತ್ರಕ್ಕೆ ಹೋದರೆ ಅವ್ರು ಇನ್ನೊಂದೇನೋ ಒಂದು ಔಷಧಿ ಕೊಡ್ತಾರೆ, ಲಾಯರ್ ಹತ್ರಕ್ಕೆ ಹೋದರೆ ಅವರೊಂದು ಕೊಡ್ತಾರೆ. ಹಂಗೆ ಅವ್ರಿಗೆ ಎಲ್ಲೆಲ್ಲಿ ಬೇಕೋ ಪರಿಹಾರ ಬೇಕೋ ಪಾಪ ಹುಡಿಕೊಂಡು ಹೋಗಲಿ, ಯಾರಿಗೆ ಬೇಕಾದ್ರೂ ಹೋಗಲಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಏನಿಲ್ಲ.
ಮಗುಚೂಟಿ ತೊಟ್ಟಿಲು ತೂಗಿದ್ದಾರ ಸಿಎಂ ಸಿದ್ದರಾಮಯ್ಯ? DCM ಹುದ್ದೆ ಬಗ್ಗೆ ಬಹಿರಂಗ ಚರ್ಚೆ, ರಾಜಣ್ಣಗೆ ಸಿಎಂ ವಾರ್ನ್. ರಾಜಣ್ಣ ಹೇಳಿ ಕೇಳಿ ಸಿದ್ದರಾಮಯ್ಯ ಅತ್ಯಾಪ್ತ ವಲಯದಲ್ಲಿ ಗುರುತಿಸಿಕೊಂಡವರು. KPCC ಅಧ್ಯಕ್ಷ ಗಾದಿ ಮೇಲೆ ಕಣ್ಣಿಟ್ಟಿರುವ ರಾಜಣ್ಣ ಹೆಚ್ಚುವರಿ DCM ನೇಮಕ ಬಗ್ಗೆ ಅವಕಾಶ ಸಿಕ್ಕಾಗೆಲ್ಲ ಮಾಧ್ಯಮದ ಮುಂದೆ ಮಾತನಾಡಿದ್ದಾರೆ. ಇದು ಅತಿರೇಕಕ್ಕೆ ಹೋಗ್ತಿದೆ ಅನ್ನೋದನ್ನ ಅರಿತ ಸಿಎಂ ಸಿದ್ದರಾಮಯ್ಯ ಈ ಬಗ್ಗೆ ಬಹಿರಂಗವಾಗಿ ಚರ್ಚೆ ಬೇಡ ಅಂತ ಇವತ್ತು ದೂರವಾಣಿ ಮೂಲಕ ಸಚಿವ ರಾಜಣ್ಣಗೆ ತಾಕೀತು ಮಾಡಿದ್ದಾರೆ. ಅಸಲಿಗೆ DCM ಚರ್ಚೆ ಹುಟ್ಟು ಹಾಕಿದ್ದೇ ಸಿಎಂ ಅಂತ ಬಿಜೆಪಿ ಆರೋಪಿಸುತ್ತಿದೆ. ಸಿಎಂ ಮಗುಚೂಟಿ ತೊಟ್ಟಿಲು ತೂಗ್ತಿದ್ದಾರೆ ಎನ್ನುವುದು ಬಿಜೆಪಿ ಅಪಾದನೆ. ಸಿಎಂ ವಾರ್ನ್ ಮಾಡಿದ್ರು ಬಿಡದ ರಾಜಣ್ಣ. ಕಾಂಗ್ರೆಸ್ನಲ್ಲಿ ಮುಂದುವರಿದ DCM ಪಟ್ಟದ ಕಾಳಗ. ಸಿಎಂ ವಾರ್ ನೀಡಿದ ಮೇಲೆ ಸಚಿವ ರಾಜಣ್ಣ ಮಾತನಾಡುವುದನ್ನ ಬಿಟ್ಟಿಲ್ಲ. ಸಿಎಂ ಡಿಕೆಗೆ ಟಾಂಗ್ ಕೊಟ್ಟಂತೆ ಮಾತನಾಡಿದ್ದಾರೆ. ಆದರೆ ಡಿಕೆ ಮತ್ತು ಪರಂ ಮಾತ್ರ ಹೈಕಮಾಂಡ್ನತ್ತ ಬೊಟ್ಟು ಮಾಡ್ತಿದ್ದಾರೆ.
CM ಸ್ಥಾನ ಈಗ ಖಾಲಿ ಇಲ್ಲ ಭರ್ತಿ ಮಾಡೋಕ್ಕೆ, DCM ಸ್ಥಾನಗಳು ಖಾಲಿ ಅವೆ, ಅದನ್ನು ಭರ್ತಿ ಮಾಡಿ ಅಂತ ಹೇಳಿದ್ದೀವಿ ಅಷ್ಟೇ. ಈಗ ಹೇಳ್ತೀನಿ, ಹೈಕಮಾಂಡ್ಗೂ ಹೇಳ್ತೀನಿ, ಎಲ್ಲ ಕಡೆನೂ ಹೇಳ್ತೀನಿ. ಏನು ತಪ್ಪೇನು ಹೇಳಿದ್ರೆ ನನಗೇನು DK Shivakumar ಹೇಳ್ದಂಗೆ ನಾವು ನಡ್ಕೋಬೇಕು ಅಂತ ಏನಿಲ್ಲ. ನಮಗೆ ಸ್ವಂತ ಬುದ್ಧಿ ಇದೆ, ನಾನು ಲಾ ಗ್ರಾಜುಯೇಟ್ ಇದ್ದೀನಿ, ನನಗೇನು ಬುದ್ಧಿ ಬರ್ತೈತೋ ಆ ಬುದ್ಧಿ ಅಂತ ನಾನು ಕೆಲಸ ಮಾಡ್ತೀನಿ, ಮಾತು ಹೇಳ್ತೀನಿ.
ಪದೇ ಪದೇ ನಾನೇನು ಹೇಳ್ತಾ ಇದ್ದೀನಿ, ಇದು ಹೈಕಮಾಂಡಿಗೆ ಬಿಟ್ಟಿರುವಂಥ ವಿಚಾರ, ಗೊತ್ತಾಯ್ತಾ? ಕೆಲವರು ಅವರವರ ಅಭಿಪ್ರಾಯಗಳನ್ನು ಹೇಳ್ತಾರೆ, ಅದನ್ನು ತಪ್ಪು ಅಂತ ಯಾರು ಕೂಡ ಭಾವಿಸಬಾರ್ದು, ಗೊತ್ತಾಯ್ತಾ? ಅದು ಅವ್ರ ಅಭಿಪ್ರಾಯ ಹೇಳ್ತಾರೆ, ಅದು ಅಭಿಪ್ರಾಯವನ್ನು ಹೈಕಮಾಂಡ್ನವರು ಗಮನಿಸಿದರೆ ಅವರು ನಿರ್ಧಾರಗಳು ಮಾಡ್ತಾರೆ, ಅಲ್ಲಿಗೆ ಮುಗಿಯುತ್ತದು. ಯಾಕೆಂದರೆ ನಾವು ಯಾರು ಕೂಡ ಅದನ್ನು ತೀರ್ಮಾನ ಮಾಡೋರಲ್ಲ. ನಾನು ಮಾಡೋಕ್ಕಾಗುತ್ತಾ ಅಥವಾ ಯಾರೋ ಮಂತ್ರಿಗಳು ಮಾಡೋಕ್ಕಾಗುತ್ತಾ? ಅದು ಅವ್ರ ಗಮನಕ್ಕೆ ಬಂದು ಅವರು ಅಗತ್ಯ ಇತ್ತು ಅಂದರೆ ಮಾಡ್ತಾರೆ.
ಎಲ್ಲ ಪೇಪರಲ್ಲಿ ಮಾತಾಡೋರೆಲ್ಲ ಹೋಗಲ್ಲ, ಹೈಕಮಾಂಡಲ್ಲಿ ಮಾತಾಡಿಕೊಂಡು ಅವರೆಲ್ಲ ಪರಿಹಾರ ತೊಗೊಂಡು ಬರಲಿ. ಏನೇನು ಬೇಕು ಪರಿಹಾರ ಯಾರು ಬೇಕಾದ್ರೂ ತೊಗೊಳ್ಳಿ. ಮಾಧ್ಯಮದ ಮುಂದೆ ಚರ್ಚೆ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ನಾನು ಮಾಧ್ಯಮದ ಮುಂದೆ ನಾನು ಕೂಡ ಏನೂ ಚರ್ಚೆ ಮಾಡೋಕ್ಕೆ ಹೋಗುವುದಿಲ್ಲ.
ಸಮುದಾಯಕ್ಕೆ ಒಂದು ಕೊಡಿ ಅಂತ ಇದು ಮಾಡಿ.
ಯಾರು ಏನು ಬೇಕಾದ್ರೂ ಪರಿಹಾರ ಹುಡ್ಕೊಂಡು ಬರಲಿ, ಯಾರು ಬೇಡ ಹೇಳ್ತಾರೆ.
ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಮತ್ತು ಡಿಕೆ ಬಣಗಳ ಮಧ್ಯೆ ಹೊತ್ತಿಕೊಂಡಿರುವ ಇದೇ ಕಿಡಿ ಇನ್ಯಾವ ಹಂತಕ್ಕೆ ಹೋಗುತ್ತೋ ನೋಡಬೇಕು. Bureau report, TV9.